ಇವತ್ತು ಹನುಮ ಜಯಂತಿ. ಇದನ್ನು ನೀವು ಇವತ್ತಾದರೂ ಮಾಡ್ಬೋದು ಅಥವಾ ಪ್ರತಿ ಮಂಗಳವಾರ ಶನಿವಾರ ಆದರೂ ಮಾಡಬಹುದು, ತೊಂದರೆ ಇಲ್ಲ. ಆದರೆ ಇವತ್ತು ಹನುಮ ಜಯಂತಿ ಇರೋದ್ರಿಂದ ಆಂಜನೇಯ ಸ್ವಾಮಿಯ ವಿಶೇಷ ಆಶೀರ್ವಾದ ಸಿಗಬೇಕು ಅಂತ ಅಂದರೆ ಈ ರೀತಿ ಮಾಡಿ. ನಿಮ್ಮ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದೆ ಅಥವಾ ಮುಂದುವರಿತಾ ಇಲ್ಲ, ಕಸ್ಟಮರ್ ಸಿಗ್ತಾ ಇಲ್ಲ, ಸೊ ಈ ಥರ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂಗೆ ಏನೇ ಸಮಸ್ಯೆ ಇದ್ದರೂ ಕೂಡ, ಅದು ಆಫ್ಲೈನ್ ಆಗಿರ್ಬೋದು ಅಥವಾ ಆನ್ಲೈನ್ ಬಿಸ್ನೆಸ್ ಆಗಿರ್ಬೋದು, ನೀವು ಇವತ್ತು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಸ್ವಾಮಿಯ ಬಲಭುಜದ ಕೇಸರಿ ಕುಂಕುಮವನ್ನು ಪುರೋಹಿತರ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡು ತೊಗೊಂಬಂದು ನಿಮ್ಮ ಮನೆಯ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೀರಿ. ಅಥವಾ ನೀವೆಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಲ್ಲಿ ಮುಖ್ಯ ದ್ವಾರದ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ನಮ್ಮ ಬಿಸ್ನೆಸ್ಸಲ್ಲಿ ಏಳಿಗೆ ಆಗಲಿ ಅಂತ ಹೇಳಿ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತ ನೆರವೇರುತ್ತೆ. ಮತ್ತು ನಿಮಗೆ ಜೀವನದಲ್ಲಿ ಎಲ್ಲಿ ತುಂಬ ಸೋಲಾಗ್ತಾ ಇದೆ, ಎಲ್ಲಿ ಹೋದರೂ ಗೆಲ್ ಗೆಲ್ತಾ ಇಲ್ಲ, ತುಂಬ ಅಬ್ಸ್ಟಕಲ್ಸ್ ಬರ್ತಾ ಇದೆ ಅಂತಂದರೆ ಮನೆಯಲ್ಲಾದರೂ ಸರಿ ದೇವಸ್ಥಾನದಲ್ಲಾದರೂ ಸರಿ ಒಂಬತ್ತು ಅಕ್ಕಿ ಕಾಳು, ಅದು ಮುರಿದಿರಬಾರ್ದು, ಅಕ್ಕಿ ಕಾಳಾದರೂ ಆಗಿರಬಹುದು ಅಥವಾ ಅಕ್ಷತೆ ಆದರೂ ಆಗಿರಬಹುದು, ಒಂಬತ್ತು ಅದನ್ನು ತಗೊಂಡು ಆಂಜನೇಯ ಸ್ವಾಮಿಯ ಪಾದಕ್ಕೆ ಅರ್ಪಿಸಿ ಎಲ್ಲ ಒಳ್ಳೇದು ಮಾಡಿ ಅಂತ ಹೇಳಿ ಕೇಳ್ಕೊಳ್ಳಿ, ಖಂಡಿತ ಆಗತ್ತೆ. ಮತ್ತು ಇವತ್ತಿನ ದಿನ ತುಳಸಿ ಮಾಲೆಯನ್ನು ಅಥವಾ ತುಳಸಿ ಪತ್ರೆಯನ್ನು ಆಂಜನೇಯ ಸ್ವಾಮಿಗೆ ಅರ್ಪಿಸಿದ್ರೆ ನಿಮ್ಮ ಜೀವನದಲ್ಲಿ ಯಶಸ್ಸು ಸಿಗತ್ತೆ. ಸೊ ಇವತ್ತಿನ ವಿಶೇಷ ಈ ದಿನವನ್ನು ಮಿಸ್ ಮಾಡೋದಕ್ಕೆ ಬಿಡಬೇಡಿ. ಇವತ್ತು ಮಿಸ್ ಆಯಿತು ಅಂದರೆ ಬೇರೆ ಮಂಗಳವಾರ ಶನಿವಾರದಂದು ಕೂಡ ಇದನ್ನು ಮಾಡ್ಬೋದು. ಸೊ ಇದು ನಿಮಗೆ ಯಾವುದೋ ತುಂಬ ದಿನಗಳಿಂದ ಆಸೆ ಕೈಗೂಡ್ತಾ ಇಲ್ಲ, ನೆರವೇರ್ತಾ ಇಲ್ಲ ಅಂದರೆ ಅಂಥದ್ದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಇವತ್ತು ಹನುಮ ಜಯಂತಿ ಇರೋದ್ರಿಂದ ಅದನ್ನು ನೀವು ಅಫರ್ಮೇಷನ್ ಆಗಿದೆ ಅನ್ನೋ ಥರ ರೆಡಿ ಮಾಡಿಕೊಂಡು ಏನು ಮಾಡಿ, ಒಂದು ಬಿಳಿ ಹಾಳೆ ತೊಗೊಳ್ಳಿ. ಅದರ ಬಿಳಿ ಹಾಳೆ ಮಧ್ಯದಲ್ಲಿ ಒಂದು ಎನರ್ಜಿ ಸರ್ಕಲ್ಲು ರೆಡ್ ಪೆನ್ನಲ್ಲಿ ಹಾಕಿ ಅದರ ಮಧ್ಯೆ ನಿಮ್ಮ ವಿಶು ಫುಲ್ಫಿಲ್ ಆಗಿದೆ ಅನ್ನೋ ಥರ ಬರೆದು ಆ ಸರ್ಕಲ್ನ ಹೊರಗಡೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಿ ಅದರ ಸುತ್ತ ನೂರ ಎಂಟು ಬಾರಿ ಬರೀರಿ. ಮತ್ತು ಅದನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ಆ ವಿಶು ಫುಲ್ಫಿಲ್ ಆಗಿದೆ ಅಂತ ವಿಜುವಲೈಸೇಷನ್ ಮಾಡಿ ಆಂಜನೇಯ ಸ್ವಾಮಿ ನಿಮ್ಮ ಮನೆಯಲ್ಲೇ ಫೋಟೋ ಹತ್ರ ಇಟ್ಟು ಪಾದದ ಹತ್ರ ಇಡಿ. ಅದನ್ನು ಇವತ್ತು ಫುಲ್ಲು ಹಂಗೆ ಇರೋದಕ್ಕೆ ಬಿಡಿ. ಆಮೇಲೆ ಮಾರನೇ ದಿನ ತೊಗೊಂಡು ಅದನ್ನು ದೇವರಿಗೆ ಧನ್ಯವಾದಗಳನ್ನು ಅರ್ಪಿಸಿ ಅದು ಆಗಿದೆ ಅನ್ನೋ ಥರ ಫೀಲ್ ಮಾಡ್ತಾ ಅದನ್ನು ಏನು ಮಾಡಿ ಹರಿಯೋ ನದಿಗೆ ಬಿಡಿ, ಅಥವಾ ಯಾವುದೋ ಅರಳಿ ಮರದ ಬುಡದಲ್ಲಿ ಹೋಗಿ ಅದನ್ನು ಮಣ್ಣಲ್ಲಿ ಹೂತ್ ಹೂತ್ಬಿಟ್ಟು ಬನ್ನಿ. ಖಂಡಿತ ಮತ್ತು ಅದನ್ನು ಮರ್ತ್ಬಿಡಿ. ಖಂಡಿತ ನಿಮಗೆ ಆಂಜನೇಯ ಸ್ವಾಮಿ ದಯೆಯಿಂದ ಆ ಕೆಲಸ ಸಂಪೂರ್ಣ ಆಗುತ್ತೆ. ಮತ್ತು ಆದಷ್ಟು ಇವತ್ತು ನೂರ ಎಂಟು ಬಾರಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಪಠಣೆ ಮಾಡೋದನ್ನು ಮರಿಬೇಡಿ. Thank you. Hanuman Chalisa ಅದನ್ನು ಯೂಟ್ಯೂಬಲ್ಲಿ ಪ್ಲೇ ಮಾಡಬಹುದು ಅಥವಾ ನೀವು ಹೇಳ್ತೀನಿ ಅಂದ್ರೂ ಓಕೆ. ಒಂದು ಗಾಜಿನ ಬಾಟಲ್ಲು ಅಥವಾ ಗಾಜಿನ ಲೋಟದಲ್ಲಿ ನೀರನ್ನು ತುಂಬಿಡಿ. ದೇವರ ಮುಂದೆ ಆಂಜನೇಯ ಸ್ವಾಮಿಗೆ ಒಂದು ದೀಪನ ಹಚ್ಚಿಡಿ. ಅದರ ಮುಂದೆ ಒಂದು ಈ ನೀರನ್ನು ಇಡಿ ಮತ್ತು ಹನ್ನೊಂದು ಬಾರಿ ಹನುಮಾನ್ ಚಾಲೀಸನ್ನು ಪ್ಲೇ ಮಾಡಿ ನೀವು ಕೇಳಿ. ಮತ್ತು ಅದರ ಪಕ್ಕದಲ್ಲೇ ಈ ಗಾಜಿನ ಲೋಟ ಅಥವಾ ಬಾಟಲಿಂದ ನೀರು ತುಂಬಿರೋವಂಥ ಬಾಟಲನ್ನು ಇಟ್ಟಾಗ ಏನಾಗುತ್ತೆ, ಇದು ಚಾರ್ಜ್ ಆಗಿರುತ್ತೆ. ಆ ನಂತರ ಏನಾಗುತ್ತೆ, ನೀವು ಇದನ್ನು ಉಪಯೋಗಿಸ್ಬೋದು. ಇದನ್ನು ನಿಮಗಾದರೂ ಉಪಯೋಗಿಸ್ಬೋದು ಅಥವಾ ಯಾರಿಗೆ ಆರೋಗ್ಯದ ಸಮಸ್ಯೆ ಇದ್ದರೆ ಅವ್ರಿಗೆ ಕೂಡ ಕೊಟ್ಟು ಅದನ್ನು ಕುಡಿದಾಗ ಏನಾಗುತ್ತೆ, ಅವ್ರಿಗೆ ಹನುಮಾನ್ಜಿ ಅವರ ಶಕ್ತಿ ಅವರ ದೇಹದಲ್ಲಿ ಪ್ರವಹಿಸಿ ಅವ್ರಿಗೆ ಆರೋಗ್ಯ ಸುಧಾರಣೆ ಆಗುತ್ತೆ. ಖಂಡಿತ ಇದನ್ನು ಮಿಸ್ ಮಾಡಬೇಡಿ, ಇವತ್ತು ಮಾಡಿ. ಪ್ರತಿ ಇದನ್ನು ಇವತ್ತಲ್ಲದೆ ಪ್ರತಿ ಮಂಗಳವಾರ ಮತ್ತು ಶನಿವಾರ ಕೂಡ ಮಾಡಬಹುದು. ಇದರಿಂದ ನಿಮ್ಮ ಆರೋಗ್ಯದಲ್ಲಿ ತುಂಬ ಸುಧಾರಣೆ ಆಗುತ್ತೆ. ಸೊ ಇದೆಲ್ಲ ನಿಮಗೆ ಯೂಸ್ ಆಗುತ್ತೆ, ಖಂಡಿತ ಮಿಸ್ ಮಾಡದೆ ಮಾಡಿ. ಇದು ಯಾ ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೂ ಇದನ್ನು ಕಳಿಸಿ, ಅವರು ಕೂಡ ಹನುಮಾನ್ ಜಿ ಕೃಪೆಗೆ ಪಾತ್ರ ಆಗೋವಂಗೆ ಅವ್ರಿಗೆ ಸಹಾಯ ಮಾಡಿ ಅಂತ ಕೇಳ್ತಾ, ಇಷ್ಟೊತ್ತು ಯಾರ್ಯಾರಿಗೆ ಏನೇನು ಸಮಸ್ಯೆ ಇದೆ ಅದಕ್ಕೆ ಸೂಕ್ತವಾದಂತಹ ರೆಮಿಡಿನ ಇದರಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಖಂಡಿತ ಮಾಡಿ ಆಂಜನೇಯ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳ್ಕೊಳ್ತಾ, ಇಷ್ಟೊತ್ತು ನನ್ನ ಈ ಎಲ್ಲ ರೆಮಿಡೀಸನ್ನು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.